ಇವಾಗ ತಾವು ಹೇಳಿದ ಕೆಲವಾರು ಅವು ಕೂಡ ನಾವು ಸ್ವೀಕಾರ ಮಾಡಿದ್ದೇವೆ. ಏನೋ ಜಗಜೀವನ್ ರಾಮ್ ಅವರ ಅವ್ರದೇ ಜಯಂತಿಯನ್ನ 5ನೇ ತಾರೀಕು ಮಾಡಬೇಕು ಅಂತ ಹೇಳಿದ್ದೀರಿ, ಅಂಬೇಡ್ಕರ್ದವರು 14ನೇ ತಾರೀಕು ಮಾಡಬೇಕು ಅಂತ ಹೇಳಿದ್ದೀರಿ. ತಾಲೂಕು ಆಫೀಸಲ್ಲಿ ಜಯಂತ್ಯೋತ್ಸವವನ್ನ ಆಚರಣೆ ಮಾಡ್ತಾರೆ ಅಲ್ಲಿ. ನಾವೇನಂದ್ರೆ ಇವರೆಲ್ಲ ದೊಡ್ಡ ಮಹಾನ್ ನಾಯಕರು. ಅವತ್ತು ಹೆಂಗೂ 5ನೇ ತಾರೀಕು 14ನೇ ತಾರೀಕು ನಾವು ಒಪ್ಕೊಂಡಿದ್ದಲ್ಲ, ಹೇಳ್ತಾ ಇದ್ದೀವಿ. 5ನೇ ತಾರೀಕು 14ನೇ ತಾರೀಕು ಬೇರೆ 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 ದಿವಸಗಳಲ್ಲಿ ಇಟ್ಕೊಳ್ಳೋ ಬದಲು ಒಂದೇ ದಿವಸ ಇಡೀ ತಾಲೂಕಿನ ಜನತೆ ಸೇರಿಸಿ ಒಂದು 10-20 ಸಾವಿರ ಜನ ಸೇರಿ 10,000 ಜನ ಸೇರ್ತಾರೆ. ದೊಡ್ಡ ದೊಡ್ಡ ಪ್ರಮಾಣವಾಗಿ ಒಂದು ಪ್ರೊಸೆಷನ್ ಅದಕ್ಕೆಲ್ಲ ಕೂಡ ರೂಪುರೇಷೆಗಳನ್ನ ನಾವು ಯೋಚನೆ ಮಾಡಿದ್ವಿ. ಅಲ್ಲ, ನೀವು ಹೇಳ್ತಾ ಇರೋದನ್ನ ನಾವು ಗಮನಿಸಿದ್ದೇವೆ, ಯೋಚನೆ ಮಾಡ್ತಾ ಇದ್ದೇವೆ, ಮಾಡೋಣ. ಇವೆಲ್ಲ ಹಿಂಗೆ ಹೇಳಿದ್ರೆ ಹಿಂಗೆ ಮಾಡೋಣ. ಇವಾಗ ಕೆಲವರು ನಮ್ಮ ಅಂಬೇಡ್ಕರ್ ಪಾರ್ಕ್ ಬಗ್ಗೆ ಪ್ರಶ್ನೆ ಇದ್ದಿದ್ರು, ಅಂಬೇಡ್ಕರ್ ಭವನದ ಬಗ್ಗೆ ಪ್ರಶ್ನೆ ಇದ್ದಿದ್ರು. ಸಂತೋಷ, ನಿಮಗೆಲ್ಲರಿಗಿಂತ ಕಳಕಳೆ ನನಗಿದೆ. ಅಂಬೇಡ್ಕರ್ ಪಾರ್ಕ್ ಮಾಡಿದವನು ನಾನು, ಅಲ್ಲಿ ಜಾಗ ಕೊಟ್ಟವನು ನಾನು, ಇದಕ್ಕೆಲ್ಲ ಕಾರಣಕರ್ತ. ಇವತ್ತು ನಾನು ಮರೆಯಲಾರೆ, ಅವರು ಎಂದೂ ಮರೆಯಲಾರೆ. ಇವತ್ತು ಅಂಬೇಡ್ಕರ್ ಭವನವನ್ನ ಹಿಂದೆ ಈ ಹೋದ ನಮ್ಮ ಬಡ್ಜೆಟ್, ಈ ಬಡ್ಜೆಟ್ ಸೆಷನ್ ಅಲ್ಲಿ ನಾವು ಇವ್ರನ್ನ ನಮ್ಮ ಸಮಾಜ ಕಲ್ಯಾಣ ಸಚಿವರನ್ನ ಮಹದೇವಪ್ಪನವ್ರನ್ನ ಭೇಟಿ ಮಾಡಿ ಇವಾಗ 50 ಲಕ್ಷ ಇದೆ ನಮ್ಮ ಹತ್ರ, 50 ಲಕ್ಷ ಅದು ಯಾವುದಕ್ಕೂ ಸಾಕಾಗುತ್ತಿಲ್ಲ. ನಮ್ಮಲ್ಲಿ ಒಳ್ಳೆಯ 2 ಎಕರೆ ಜಮೀನನ್ನು ನಾವು ಈ ಭವನಕ್ಕೆ ಉಳಿಸ್ಕೊಂಡಿದ್ದೇವೆ. ಅದರಲ್ಲಿ ಒಳ್ಳೆಯ ಭವನವನ್ನು ಕಟ್ಟಬೇಕು ಅಂತ ಈಗಾಗಲೇ ನಾವು ಆ ಭವನಗಳ ಒಂದು ರೂಪುರೇಷೆಗಳನ್ನು ತರುವುದಕ್ಕೂ ನಾನು ಹೇಳಿದ್ದೇನೆ ಇವರಿಗೆ, ಯಾರು ನಮ್ಮ ಹೇಳಿ ಸಮಾಜ ಕಲ್ಯಾಣ ಇಲಾಖೆಗೆ ಹೇಳಿದ್ದೇನೆ, ಅವರು ತರ್ತಾ ಇದ್ದಾರೆ. ಇವಾಗ 5 ಕೋಟಿ 4 ಕೋಟಿ ಕೊಡ್ತೇನೆ ಅಂತ ಒಪ್ಕೊಂಡಿದ್ದಾರೆ ಯಾರು ಬಹುಶಃ ನಾನು ಈ ಒಂದು ತಿಂಗಳಲ್ಲಿ ಅವ್ರ ಮನೆಯಲ್ಲಿ ಕೂತ್ಕೊಂಡಾದ್ರೂ ನಾನು ಬರ್ತೇನೆ, ಭರವಸೆ ಮಾಡ್ತೇನೆ. ಅದನ್ನು ಬಿಡುವ ಪ್ರಶ್ನೆನೇ ಇಲ್ಲ. ಆ ಭವನವನ್ನ ಈ ವರ್ಷದಲ್ಲೇ ನಾವು ಆದಷ್ಟು ಬೇಗ ನಾವು ಪ್ರಾರಂಭ ಮಾಡೋದಕ್ಕೆ ನಾವು ನಮಗೆ ಕಳಕಳಿ ಇದೆ, ಅದನ್ನು ಮಾಡ್ತಿರ್ತೇವೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮಾತನ್ನು ಕೊಡ್ತೇವೆ. ಮತ್ತೆ ಈ ಅಂಬೇಡ್ಕರ್ ಪಾರ್ಕ್ ಅನ್ನು ಕೂಡ ಇವಾಗ ನಾನು ಹಿಂದಿನ ಮೀಟಿಂಗ್ ಅಲ್ಲಿ ತಹಸೀಲ್ದಾರರು ಚೇಂಬರ್ ಅಲ್ಲಿ ಮೀಟಿಂಗ್ ಮೊನ್ನೆ ಆಯ್ತಲ್ಲ, ಆ ಮೀಟಿಂಗ್ ಅಲ್ಲಿ ಕೂಡ ನಾವು ಈ 14ನೇ ತಾರೀಕು ಒಳಗೆ ಎಲ್ಲ 10ನೇ ತಾರೀಕು ಒಳಗೆ ಪೂರ್ಣಗೊಳಿಸಬೇಕು, ಏನು ಉಳಿದಿದೆ ಕೆಲಸ ಅದಕ್ಕೆಲ್ಲ ಕೂಡ ಶಿಲೆ ಹಾಕಬೇಕು, ಮತ್ತೆ ಪಾರ್ಕ್ ಮಾಡಬೇಕು, ಮತ್ತೆ ಲಾನ್ ಮಾಡಬೇಕು. ಮೊದಲು ಯಾವ ಪರಿಸ್ಥಿತಿಯಲ್ಲಿತ್ತೋ ಅದೇ ಪರಿಸ್ಥಿತಿಯಿಂದ ಇದು ಚೆನ್ನಾಗಿರ್ಬೇಕು ಅಂತ ಒಂದು ದೃಷ್ಟಿಯಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಪ್ರತಿಯೊಂದಕ್ಕೂ ಕೂಡ ಹೌದು, ಏನಂದ್ರೆ ನಮ್ಮ ಉದ್ದೇಶ ಏನಂತಂದ್ರೆ ದೊಡ್ಡ ಅವರಿಬ್ಬರು ದೊಡ್ಡ ಫೋಟೋಗಳನ್ನಾಗಿ ಇಬ್ಬರು ಒಂದು ಸರಸಮಾನಸ್ಥರು, ಅವರಿಬ್ಬರು ಇಬ್ಬರು ಕೂಡ. ನಾವು ಯಾವುದೇ ಉದ್ದೇಶದಲ್ಲಿ ಅವ್ರನ್ನ ಬೇರೆ ಬೇರೆ ಬೇರ್ಪಡಿಸುವ ನಮಗೆ ಮನಸ್ಸಿಲ್ಲ. ಅದಕ್ಕೋಸ್ಕರ ನಾವೊಂದು ಕಾರ್ಯಕ್ರಮವನ್ನ ಒಟ್ಟಾಗಿ ಮಾಡೋಣ ಅಂತ ಅಂದ್ಕೊಂಡು ಹೋಗ್ಬಾರ್ದು. ಸ್ಟೇಜ್ ಕಾರ್ಯಕ್ರಮವನ್ನು ಒಟ್ಟಾಗಿ ಮಾಡೋಣ ಅಂತ ಅಂದ್ಕೊಂಡು. ಮಿಕ್ಕಿದ್ದು ಪೂಜೆ, ಅವ್ರ ಜಯಂತಿಯನ್ನ ಆ ದಿವಸನೇ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇವಾಗ ಎಲ್ಲರೂ ಹೆಂಗೆ ಹೇಳಿದ್ರೆ ಹಂಗೆ ಮಾಡ್ತೇವೆ. ಯಾಕಂದ್ರೆ ಇದು ದೊಡ್ಡ ಕಾರ್ಯಕ್ರಮ ಆಗಬೇಕು, ಸಣ್ಣ ಸಣ್ಣ ಕಾರ್ಯಕ್ರಮ ಆಗೋದು ಬೇಡ. ನಾನು ನಿಮ್ಮನ್ನೆಲ್ಲ ನಿಮಗೆ ಕೈ ಮುಗಿದು ಬೇಡ್ಕೊಳ್ತೇನೆ. ನಿಮ್ಮಲ್ಲಿ ನಾವು ಒಬ್ಬರು, ನೀವು ಆ ಯೋಚನೆ ಮಾಡಬೇಡಿ. ದೇವರು ಇಲ್ಲಿದ್ದ ದೇವರಿದ್ದರೆ ಅವರ ಆಣೆ ಇಟ್ಕೊಂಡು ನಾವು ಹೇಳ್ತೇವೆ. ನಿಮ್ಮಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೀವಿ. ನೀವೆಲ್ಲ ಅಂತ ಇದ್ದಂಗೆ ನೀವೆಲ್ಲ ಕೂಡ ನಾವು ಒಟ್ಟಿಗೆ ಎಲ್ಲ ಸೇರ್ಕೊಂಡು ಮಾಡೋಣ. ಈ ಒಂದು ಕಾರ್ಯಕ್ರಮನ ಅದ್ದೂರಿ ಆಗಬೇಕು, ಅದ್ಭುತ ಆಗಬೇಕು. ಈ ಜಿಲ್ಲೆಯಲ್ಲಿ ಯಾವುದೇ ಒಂದು ತಾಲೂಕು ಆಗಿರಬಾರ್ದು, ಆಗಬಾರ್ದು, ಆ ಟೈಪ್ ಮಾಡಬೇಕು. ಅದಕ್ಕೆ ನೀವು ಎಲ್ಲ ದೊಡ್ಡ ಮನಸ್ಸು ಮಾಡಿ ಇದನ್ನ ಒಂದು ಈ ಒಂದು ಕಾರ್ಯಕ್ರಮ ಕಳಕಳಿ ಕೊಡಬೇಕು, ರೂಪುರೇಷೆ ಕೊಡಬೇಕು ಅಂತ ನಮ್ಮೆಲ್ಲ ಕಳಕಳಿಯಿಂದ ನಿಮ್ಮ ಅನಿಸಿಕೆಗಳನ್ನ ಕೊಟ್ಟು ನಾವೆಲ್ಲ ಪೂರೈಸ್ತೇವೆ. ಏನೋ ಒಂದು ಬಾಬು ಜಗಜೀವನ್ ರಾಮ್ ಅವರ ಪ್ರತಿಮೆ ಹಾಕೋದು, ಇಲ್ಲಾಂದ್ರೆ ಮನೆಯ ಅವ್ರು ಮಾಡೋಣ, ಪ್ರತಿ ಒಂದು ಅಂಬೇಡ್ಕರ್ ಭವನ ಕಟ್ಟೋದಕ್ಕೆ ಏರ್ಪಾಡು ಮಾಡೋಣ. ಪಾರ್ಕ್ ಅನ್ನು ಈಗಾಗಲೇ ಡೆವಲಪ್ ಮಾಡಿದ್ದೇವೆ. ಇನ್ನ ಅದಕ್ಕೆ ಏನೇನು ಬೇಕೋ ಎಲ್ಲ ಸೌಕರ್ಯ ಇವೆಲ್ಲ ಮಾಡೋಣ. ಅದರಿಂದ ದಯಮಾಡಿ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ಆಗುವುದಕ್ಕೆ ತಾವೆಲ್ಲ ಕೂಡ ನಮ್ಮ ಎಲ್ಲರ ಸಹಕಾರ ಅತ್ಯಗತ್ಯವಿದೆ. ಇಲ್ಲಿ ಇಡೀ ತಾಲೂಕಿನ ಜನತೆ ಅವತ್ತು ಎಲ್ಲ ಸಮಾಜದವರು ಕೂಡ ಈ ಕಾರ್ಯಕ್ರಮಕ್ಕೆ ಬರುವುದಕ್ಕೆ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಒಂದು ಪ್ರೆಸ್ ಮೀಟ್ ಮಾಡಿ, ಪ್ರೆಸ್ ಮೀಟ್ ಮಾಡಿ ಇದಕ್ಕೆ ಪಕ್ಷಭೇದ ಮರೆತು ಎಲ್ಲ ಒಟ್ಟಿಗೆ ಮಾಡೋಣ ಅಂತ ನಮ್ಮೆಲ್ಲ ಇದಾಗಿ ನಾವು ಇವತ್ತು ದೊಡ್ಡ ಮನಸ್ಸು ಮಾಡಬೇಕು. ಅವತ್ತು ಏನ್ ಕಾರ್ಯಕ್ರಮ ಬೇಕೋ ಅದನ್ನು ಇಟ್ಕೊಳ್ಳೋಣ.